ಇವತ್ತು ಚಾನೆಲ್ಗಳು ಭಾಳ ಪ್ರಭಾವಿಗಳಾಗ್ತಾ ಇದ್ದಾವೆ. ಸಾಮಾನ್ಯ ವ್ಯಕ್ತಿನೇ ಮೊಬೈಲ್ನಲ್ಲೇ ಏನೆಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡುವಂಥದ್ದು, ಅದನ್ನು ಎಲ್ಲ ಕಡೆ ಹರಡೋವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಬಿಸಿ ಸುದ್ದಿ ಬಿಸಿ ಸುದ್ದಿ ಅಂತ ಮಧ್ಯ ಕರ್ನಾಟಕದ ಮೊದಲ ನ್ಯೂಸ್ ಪೋರ್ಟಲ್ ಭಾಳ ಉತ್ಸಾಹದಿಂದ 10ನೇ ವರ್ಷದ ಅವರ ಈ ಆಫೀಸಿನ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇದುವರೆಗೂ ಏನು ನಾವು ಚರ್ಚೆ ಮಾಡಿರಲ್ಲ, ಈ ಚರ್ಚೆಯನ್ನು ಅವ್ರ ಗಮನದಲ್ಲಿರಿಸ್ಕೊಂಡು ಜನಪರವಾದಂಥ ಕಾಳಜಿಯನ್ನು ಹೊಂದಿ ಜನರಿಗೆ ಏನು ಬೇಕೋ ಅದನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು. ಎಷ್ಟೋ ಸಾರಿ ಜನರಿಗೆ ಬೇಕೋ ಬೇಡವೋ ನಮಗೆ ಬೇಕಾದದ್ದನ್ನೇ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದರ ಬದಲಾಗಿ ಸಮಾಜಮುಖಿಯಾದಂಥ ಚಿಂತನೆಯನ್ನು ಈ ಚಾನಲ್ ಮಾಡಬೇಕು. ಸಮಾಜಕ್ಕೆ ಏನು ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಒಳ್ಳೆಯದನ್ನು ನೀವು ಕೊಡ್ತಾ ಹೋದರೆ ಖಂಡಿತ ನಿಮ್ಮ ಗ್ರಾಹಕರು ಹೆಚ್ಚಾಗೇ ಹೋಗ್ತಾ ಆಗ್ತಾರೆ. ಭಾಳ ಜನರಿಗೆ ಏನು ತಪ್ಪು ಕಲ್ಪನೆ ಇದೆ ಅಂತಂದರೆ, ನಾವು ಬರೀ ಧರ್ಮ, ಸತ್ಯ, ನ್ಯಾಯ, ನೀತಿ ಇದನ್ನು ಹೇಳಕ್ಕೆ ಹೋದರೆ ನಮ್ಮ ಚಾನಲ್ ನೋಡೋರೇ ಇಲ್ಲ ಅಂತ ಭಾವಿಸ್ಕೊಂಡ್ಬಿಡ್ತಾರೆ. ಇದು ಮೊದಲನೇ ತಪ್ಪು ಕಲ್ಪನೆ. ಯಾಕೆಂದ್ರೆ ನಮ್ಮ ಶಿವಸಂಚಾರ ನಾಟಕೋತ್ಸವ ಪ್ರಾರಂಭ ಮಾಡಿದಾಗ ನಮ್ಮ ನಾಟಕಗಳು ನೋಡಿ ಅನೇಕ ಹೇಳ್ತಾರೆ, ಯಾರು ಬರ್ತಾರೆ ನಿಮ್ಮ ನಾಟಕ ನೋಡೋಕ್ಕೆ ಅಂತ. ಆದರೆ ಇವತ್ತೆಲ್ಲರೂ ಬರ್ತಾ ಇದ್ರಲ್ಲ ನಾಟಕ ನೋಡಲಿಕ್ಕೆ. ಹಾಗಾಗಿ ನೀವು ಏನು ಕೊಡ್ತೀರಿ ಅನ್ನೋದು ಮುಖ್ಯನೇ ಹೊರತಾಗಿ ಜನ ಏನು ಬಯಸ್ತಾರೆ ಅನ್ನೋದು ಮುಖ್ಯ ಅಲ್ಲ. ಒಬ್ಬ ನಿಜವಾದ ಮುಖಂಡ ಜನರಿಗೆ ಏನು ಬೇಕು ಅಂತ ಆಲೋಚನೆ ಮಾಡ್ತಾನೆ ಹೊರತಾಗಿ ಜನ ಬಯಸಿದ್ದನ್ನೆಲ್ಲ ಕೊಡಲ್ಲ. ಹಾಗೆ ಇದು ಜನ ಬಯಸಿದ್ದನ್ನು ಕೊಡ್ತೇವೆ ಅಂತ ಹೊರಡೋದ್ರ ಬದಲಾಗಿ ಜನರಿಗೆ ಏನು ಬೇಕೋ ಅಂಥದನ್ನು ನಮ್ಮ ಚಾನಲ್ ಮೂಲಕ ಕೊಡ್ತೇವೆ ಅನ್ನುವಂಥದ್ದನ್ನು ಈ ಬಿಸು ಸುದ್ದಿಯ ಕಾರ್ಯಕರ್ತರು ಮಾಡಲಿ ಅನ್ನೋ ಆಶಯವನ್ನು ನಾವು ವ್ಯಕ್ತಪಡಿಸ್ತೇವೆ.
ಧನ್ಯವಾದಗಳು ಸರ್.